ವಿಜಿ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಸಾಲೆ ಮೆಣಸಿನ್ಕಾಯಿ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಜೀರಿಗೆನ ಹುರಿದ್ಬಿಟ್ಟು ಜೀರಿಗೆ ಉಪ್ಪು ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 10-12 ಹಸಿಮೆಣಸಿನ್ಕಾಯಿ. ಇದನ್ನ ತುದಿ ಕಟ್ ಮಾಡ್ಕೊಂಡ್ಬಿಟ್ಟು ಹಿಂಗೆ ಶೀಳ್ ಇಟ್ಕೊಂಡಿದ್ದೇನೆ, ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಯಾಕಂದ್ರೆ ಜೀರಿಗೆ ಉಪ್ಪು ಇದ್ರೊಳಗೆ ಫಿಲಪ್ ಮಾಡ್ಲಿಕ್ಕೆ. ನೆಕ್ಸ್ಟ್ ಕರದ್ ಬಿಡಕ್ಕೆ ಹಸೆ ಕಡಲೆ ಹಿಟ್ಟು, ಉಪ್ಪು, ಸೋಡಾ ಪುಡಿ ಹಾಕಿ ಕಲಸಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಜೀರಿಗೆನ ಸ್ವಲ್ಪ ಉಪ್ಪು ಅದನ್ನೆಲ್ಲ ಹಾಕಿ ಕುಟ್ಟಿಟ್ಕೊಂಡಿದ್ವಲ್ಲ, ಜೀರಿಗೆ ಉಪ್ಪು ಅದು ಹಾಕಿ ಆ ಪೌಡರ್ನ ಇದಕ್ಕೆ ಫಿಲಪ್ ಮಾಡೋಣ. ಇದೇ ರೀತಿ ಎಲ್ಲವಕ್ಕೂ ಫಿಲಪ್ ಮಾಡ್ಕೊಂತೀನಿ ನಾನು ಅಷ್ಟಕ್ಕೂ. ತುಂಬಾನೇ ಟೇಸ್ಟ್ ಇರುತ್ತೆ. ನೀವು ಖಾರ ಮೆಣಸಿನ್ಕಾಯಿ ಬೇಕಂದ್ರೆ ಖಾರ ತಗೊಳ್ರಿ, ನಾನು ಇಲ್ಲಿ ಖಾರ ತಿನ್ನೋದಿಲ್ಲ, ಹಂಗಾಗಿ ಖಾರ ಇಲ್ದ ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಈ ತರ ದಪ್ಪನೂ ಖಾರ ಇರೋದಿಲ್ಲ. ಸಂಜೆ ಟೈಮು ಟೀ ಜೊತೆ ತುಂಬಾನೇ ಟೇಸ್ಟ್ ಇರುತ್ತೆ. ಮಂಡಕ್ಕಿ ಮೆಣಸಿನ್ಕಾಯಿ ಜೊತೆಗೆ ಅವಲಕ್ಕಿ ಈ ತರ ಎಲ್ಲ ಫಿಲಪ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಎಲ್ಲರೂ ಒಂದ್ಸರಿ ನಿಮ್ಮನೇಲಿ ಟ್ರೈ ಮಾಡಿ ತಿನ್ನಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಎಲ್ಲ ಅಷ್ಟು ಫಿಲಪ್ ಮಾಡ್ಕೊಂಡೆ ಇದನ್ನ. ಈಗ ಸ್ನೇಹಿತರೆ, ಈಗ ಅಷ್ಟು ಮೆಣಸಿನ್ಕಾಯಿನೂ ಫಿಲಪ್ ಮಾಡ್ಕೊಂಡಿದ್ದೇನೆ, ಜೀರಿಗೆ ತುಂಬಿ ಅಷ್ಟು. ಈಗ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಒಮ್ಮೆ ಟ್ರೈ ಮಾಡಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. 2 ಮೆಣಸಿನ್ಕಾಯಿ ತಿನ್ನ 4 ಮೆಣಸಿನ್ಕಾಯಿ ತಿಂತೀರಾ, ಸೂಪರ್ ಆಗಿರುತ್ತೆ. ಹೊರಗಡೆ ಮೆಣಸಿನ್ಕಾಯಿ ತಾಂಬಂದೇ ತಿನ್ನೋದಿಲ್ಲ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಒಂದ್ಸರಿ ನೀವು ಇದನ್ನ ಮಾಡ್ಕೊಂಡ್ ತಿಂದ್ರಪ್ಪ ಅಂದ್ರೆ ಮನೆಯಲ್ಲಿ ಹೋಟ್ಲಾಗೇನ್ ಮೆಣಸಿನ್ಕಾಯಿ ಯಾವತ್ತೂ ತಂದು ತಿನ್ನಲ್ಲ, ಅಷ್ಟು ಸೂಪರ್ ಟೇಸ್ಟಿ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕಿ ಹೇಗಿತ್ತು ಅಂತ ಟೇಸ್ಟು. ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡಿ ಕ್ಲೀನಾಗಿ, ಯಾಕಂದ್ರೆ ಒಳಗಡೆ ಹಸಿಮೆಣಸಿನ್ಕಾಯಿ ಎಲ್ಲ ಕ್ಲೀನಾಗಿ ಫ್ರೈ ಆಗ್ಬೇಕು. ನೋಡಿ ಸ್ನೇಹಿತರೆ, ಮೆಣಸಿನ್ಕಾಯಿ ಕ್ಲೀನಾಗಿ ಫ್ರೈ ಆಗಿದೆ. ಈ ತರ ಕೆಂಪು ಬಣ್ಣಕ್ಕೆ ಬರ್ಬೇಕು. ನೋಡಿ, ಈ ತರ ಕೆಂಪು ಬಣ್ಣ ಬರೋವರೆಗೂ ಕ್ಲೀನಾಗಿ ನೀಟಾಗಿ ಫ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದು ರೆಡಿ ಆಗಿದೆ, ತೆಗೆಯೋಣ.
ನೋಡಿ ಎಷ್ಟು ಸೂಪರ್ ಆಗಿ ಬಂದಿದೆ ಸ್ನೇಹಿತರೆ. ಇನ್ನ ಸ್ವಲ್ಪ ಮೆಣಸಿನ್ಕಾಯಿ ಇತ್ತು, ಅದನ್ನು ನಾನು ಮತ್ತೆ ಫ್ರೈ ಮಾಡಕ್ಕೆ ಹಾಕ್ತಿದ್ದೀನಿ. ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ಮರಿಬೇಡಿ. ಹೇಗಿತ್ತು ಅಂತ ಮಾಡ್ಕೊಂತೀನಿ, ನನಗೆ ಕಮೆಂಟ್ ಹಾಕಿ. ಹಾಗೇನೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಆದಷ್ಟು ಜನಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಈಗ ಒಂದ್ ಸೈಡ್ ಬೆಂದಿದೆ, ಫ್ರೈ ಆಗಿದೆ. ಈಗ ಹಂಗೆ ಮತ್ತೆ ಹಂಗೆ ತಿರುಗಿಸಿ, ಆ ತರ ಹಂಗೆ ತಿರುಗಿಸಿ ಇದು ಮಾಡ್ತಾ ಇರಿ, ಫ್ರೈ ಮಾಡ್ತಾ ಇರಿ. ಆಗ ಈ ತರ ಮಾಡಿದ್ರೆ ಎಲ್ಲ ಕಡೆ ನೀಟಾಗಿ ಫ್ರೈ ಆಗುತ್ತೆ. ನೋಡಿ, ಈ ತರ ಮಾಡಿ ನೋಡಿ, ಆ ಸೈಡ್ ಬೆಂದಿದೆ, ಈ ಸೈಡ್ ನೆಕ್ಸ್ಟ್ ಕೆಳಗಡೆ ಸೈಡ್ ಬೇಯ್ತಾ ಇದೆ, ಫ್ರೈ ಆಗ್ತಾ ಇದೆ. ಬೆಳಿಗ್ಗೆ ತಿಂಡಿ ಜೊತೆಗೆ, ಸಾಯಂಕಾಲ ಟೀ ಜೊತೆಗೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ, ಮರಿಬೇಡಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಂದು ಬಣ್ಣಕ್ಕೆ ಬರ್ತಾ ಇದೆ. ಈ ತರ ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದು ಕ್ಲೀನಾಗಿ ರೆಡಿ ಫ್ರೈ ಆಗಿದೆ. ಈಗ ತೆಗಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಮೆಣಸಿನ್ಕಾಯಿ, ಮಸಾಲೆ ಮೆಣಸಿನ್ಕಾಯಿ ಸವಿಯಲು ಸಿದ್ಧ. ನೋಡಿ ಸ್ನೇಹಿತರೆ, ಮಸಾಲೆ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕಿ ಹೇಗಿತ್ತು ಅಂತ ತಿಳಿಸಿ. Thank you.